ಕೊಪ್ಪಳ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗಿಣಿಗೇರ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಉನ್ನತೀಕರಿಸಲು ಫೆಬ್ರವರಿ ಮೂರರಂದು ಪ್ರತಿಭಟನೆ. ಕೊಪ್ಪಳ ತಾಲೂಕಿನ ಗಿಣಿಗೇರಿ ಗ್ರಾಮದ ಗಂಗಾವತಿ ಸರ್ಕಲ್ನಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಮತ್ತು ಗಿಣಿಗೇರ ನಾಗರಿಕ ಹೋರಾಟ ಸಮಿತಿ ನೇತೃತ್ವದಲ್ಲಿ ಗಿಣಿಗೇರ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಉನ್ನತೀಕರಿಸಲು ಸಾರ್ವಜನಿಕರಿಂದ ಸಹಿ ಸಂಗ್ರಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ನಾಯಕರಾದ ಶರಣುಗಡ್ಡಿ ಮಾತನಾಡಿ, ಬೃಹತ್ ಕೈಗಾರಿಕೆಗಳನ್ನು ಹೊಂದಿಕೊಂಡಿರುವ ಗಿಣಿಗೇರ ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆ ಅಗತ್ಯತೆ ಬಹಳ ಇದೆ. ಆದರೆ ಸರ್ಕಾರಿ ಆಸ್ಪತ್ರೆ ಅಗತ್ಯ ಇರುವಷ್ಟು ವೈದ್ಯರನ್ನ ಹೊಂದಿಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ. ದೊಡ್ಡ ಮಟ್ಟದಲ್ಲಿ ವಲಸಿಗರು ಈ ಒಂದು ಊರಲ್ಲಿ ಇರುವುದರಿಂದ ಆರೋಗ್ಯ ವ್ಯವಸ್ಥೆಯನ್ನ ಸುಧಾರಿಸಲು ಆರೋಗ್ಯ ಇಲಾಖೆ ಕ್ರಮ ಕೈಗೊಂಡಿಲ್ಲ. ಕಾರ್ಖಾನೆಗಳಿಂದ ಬರುವ ಧೂಳು, ವಿಷಕಾರಿಕ ಅನಿಲ ಈ ಭಾಗದ ಜನರ ಅಸ್ಥಮಾ, ನೆಗಡಿ, ಕೆಮ್ಮು, ಜ್ವರ, ನಿರಂತರ ಕಾಯಿಲೆಗಳು ಜನರನ್ನ ಆತಂಕಗೊಳಿಸಿದೆ. ಸಾಮಾನ್ಯ ಕಾಯ್ದೆಗಳಿಗೂ ಕೂಡ ಖಾಸಗಿ ಆಸ್ಪತ್ರೆಗಳು ಹೋಗಿ ಜನ ದುಡ್ಡು ಕಳೆದುಕೊಳ್ಳುತ್ತಿದ್ದಾರೆ. ವಿಷಕಾರಿ ಅನಿಲದಿಂದ ಇಬ್ಬರು ಕಾರ್ಮಿಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಗ್ರಾಮಕ್ಕೆ ಕಾರ್ಖಾನೆಗಳಿಂದ ಸಿಎಸ್ಆರ್ ನಿಧಿಯನ್ನ ಸರಿಯಾಗಿ ಬಳಕೆ ಮಾಡದೆ ಜನಗಳ ಆರೋಗ್ಯವನ್ನ ನಿರ್ಲಕ್ಷಿಸಲಾಗಿದೆ. ಕೂಡಲೇ ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಗಿಣಿಗೇರಿ ಸುತ್ತಮುತ್ತ ಹಳ್ಳಿಗಳಲ್ಲಿ ತಳ ಭೇಟಿ ಮಾಡಿ ಜನರ ಆರೋಗ್ಯದ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗಿಣಿಗೇರ ನಾಗರಿಕ ಹೋರಾಟ ಸಮಿತಿ, Socialist Unity Centre of India Communist ಪಕ್ಷದ ವತಿಯಿಂದ ಒತ್ತಾಯಿಸುತ್ತೇವೆಂದು ಕೇಳಿದರು. ಈ ಸಹಿ ಸಂದ್ರ ಅಭಿಯಾನದಲ್ಲಿ ಗಿಣಿಗೇರ ನಾಗರಿಕ ಹೋರಾಟ ಸಮಿತಿಯ ಮುಖಂಡರಾದ ಮಂಗಳೇಶ್ ರಾಥೋಡ್, ಮೌನೇಶ್ ಹಲಗೇರಿ, ಪಕ್ಷದ ಮುಖಂಡ ಶರಣು ಪಾಟೀಲ್, ಶಾರದಾ ಮುಂತಾದ ಗ್ರಾಮಸ್ಥರು ಭಾಗವಹಿಸಿದ್ದರು.
ನೇಮಕಾತಿ ಮಾಡಲೇಬೇಕು. ಎಲ್ಲ ರೀತಿಯ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿ ಒದಗಿಸಿ ಮಟ್ಟದಲ್ಲಿ ಕೊಪ್ಪಳದಲ್ಲಿ ನಡೀತಿರುವ ಹೋರಾಟವನ್ನು ಯಶಸ್ವಿಗೊಳಿಸಿ ಯಶಸ್ವಿಗೊಳಿಸಿ. ಜಿಲ್ಲಾಸ್ಪತ್ರೆ, ತಾಲೂಕಾಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಎಲ್ಲ ರೀತಿಯ ಆರೋಗ್ಯ ಸೇವೆಗಳನ್ನು ಒದಗಿಸಿ ಒದಗಿಸಿ. ಅಗತ್ಯ ಇರುವಷ್ಟು ವೈದ್ಯರನ್ನು ನೇಮಕಾತಿ ಮಾಡಲೇಬೇಕು. ಮಟ್ಟದ ಹೋರಾಟದಲ್ಲಿ ಜನಗಳು ಭಾಗಿಯಾಗಿ ಭಾಗಿಯಾಗಿ ಸಾರ್ವಜನಿಕ ಆಸ್ಪತ್ರೆಗಳ ಎಲ್ಲ ಅಗತ್ಯ ಇರುವಷ್ಟು ಆರೋಗ್ಯ ಸೌಲಭ್ಯಗಳನ್ನು ಒದಗಿಸಿ ಒದಗಿಸಿ. ಅಗತ್ಯ ಇರುವಷ್ಟು ವೈದ್ಯರನ್ನು ನೇಮಕಾತಿ ಮಾಡಲೇಬೇಕು. ಅಗತ್ಯ ಇರುವಷ್ಟು ಮೆಡಿಸನ್ ಒದಗಿಸಿ ಒದಗಿಸಿ. ಸಾರ್ವಜನಿಕ ಆಸ್ಪತ್ರೆಗಳಿಗಾಗಿ ಹೋರಾಟ ಯಶಸ್ವಿ ಆಗಲಿ. ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಅಗತ್ಯ ಇರುವಷ್ಟು ವೈದ್ಯರನ್ನು ನೇಮಕಾತಿ ಮಾಡಿ. ಅಗತ್ಯ ಇರುವಷ್ಟು ನೇಮಕಾತಿ ವೈದ್ಯರನ್ನು ಮಾಡಲೇಬೇಕು ಮಾಡಲೇಬೇಕು.
ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಎಲ್ಲ ಆರೋಗ್ಯ ವ್ಯವಸ್ಥೆಯನ್ನು ಮಾಡಲೇಬೇಕು. ಗ್ರಾಮದ ಸಾರ್ವಜನಿಕರಲ್ಲಿ ಇವತ್ತೇನು ಮನವಿ ಮಾಡ್ಕೊಳ್ತಾ ಇದೀವಿ, ಮೂರನೇ ತಾರೀಕು ಫೆಬ್ರವರಿ ಮೂರನೇ ತಾರೀಕಿಗೆ ಕೊಪ್ಪಳ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಗತ್ಯ ಇರೋಷ್ಟು ವೈದ್ಯರನ್ನ, ಎಂ ಬಿ ಬಿ ಎಸ್ ಡಾಕ್ಟರ್ನ ಒದಗಿಸಬೇಕು. ಜೊತೆಗೆ ಮೆಡಿಸನ್ನು, ಶೌಚಾಲಯ ಸಮಸ್ಯೆ ಆಗಿರ್ಬೋದು, ಮತ್ತೆ ಅದ್ರ ಜೊತೆಗೆ ರಕ್ತ ಪರೀಕ್ಷೆ ಆಗಿರ್ಬೋದು, ಏನ್ ಜನಗಳ ಆರೋಗ್ಯ ಸೇವೆಗೋಸ್ಕರ ಬರ್ತಾರೆ ಆ ಎಲ್ಲ ಆರೋಗ್ಯ ಸೇವೆಯನ್ನ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಒದಗಿಸ್ಬೇಕಂತೇಳಿ ಮೂರನೇ ತಾರೀಕಿಗೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ಮುಖ್ಯವಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನ್ ಹಣ ಸಂಗ್ರಹ ಮಾಡ್ತಾ ಇದಾರ. ಸಿಟಿ ಸ್ಕ್ಯಾನ್ ಹೆಸರಲ್ಲಿ ಹಣ ಸಂಗ್ರಹ ಮಾಡೋಣ ಮತ್ತೆ ಎಂ ಆರ್ ಐ ಪರೀಕ್ಷೆ ಸೌಲಭ್ಯನ ಕೂಡಲೇ ಒದಗಿಸ್ಬೇಕು. ಜೊತೆಗೆ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಳ ರೋಗಿಗಳು ಮತ್ತು ಹೊರ ರೋಗಿಗಳಿಗೆ ಇವತ್ತೇನು ಬಿಲ್ಲಿಂಗ್ ಮಾಡಿಸೋ ಕೌಂಟ್ರು, ಚೀಟಿ ಮಾಡಿಸೋ ಕೌಂಟ್ರನ್ನ ಮೂರೇ ಇಟ್ಟಿದ್ದಾರೆ, ಇವತ್ತು ಹೆಚ್ಚಿಗೆ ಮಾಡ್ಬೇಕು. ಚೀಟಿ ಮಾಡಿಸೋದ್ರಲ್ಲಿ ಎರಡು ತಾಸು ನಿಂದಿರ್ಬೇಕು, ಚೀಟಿ ಕೌಂಟರ್ ಲೈನ್ ನಿಂದಿರ್ತದ. ಚೀಟಿ ಮಾಡಿಸಿ ಡಾಕ್ಟರ್ ಸಿಗ್ಬೇಕನ್ನಷ್ಟೊತ್ತಿಗೆ ಊಟಕ್ಕೆ ಹೋಗ್ತಾರ. ಊಟಕ್ಕೆ ಹೋಗ್ಬಿಟ್ಟು ಮೆಡಿಸನ್ ತಗೋಬೇಕನ್ನಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಇವತ್ತೇನು ಮೆಡಿಸಿನ್ ಕೌಂಟರ್ ಬಂದಾಗಿರ್ತದ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಬಾರ್ ಅಂಗಡಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಟ್ಟಿದಾರ. ಮೆಡಿಸನ್ ತಗೋಕೆ ಇವತ್ತು ಯಾಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಕೊಡಲ್ಲ ಅಂದ್ರೆ ಜನಗಳ ಆರೋಗ್ಯ ಆರೋಗ್ಯ ಅಂತ ಪರ್ಮಿಷನ್ ಕೊಡ್ತೀವಿ, ಮೆಡಿಸಿನ್ ಸಿಗಲ್ಲ. ಹೆಂಗಿದೆ ನೋಡಿ ದೇಶದ ಜನಗಳ ಆರೋಗ್ಯ ಸ್ಥಿತಿ ಹೆಂಗಿದೆ ನೋಡಿ. ಇನ್ನೊಂದ್ ಕಡೆಗೆ ಎಲ್ಲ ವಾರ್ಡ್ಗಳಲ್ಲಿ ಒ ಪಿ ಡಿ ಹತ್ತಿರ ಇರುವ ಕುಡಿಯ ನೀರು, ಶುದ್ಧ ಕುಡಿ ನೀರು ಘಟಕನ ಇವತ್ತು ಇಲ್ಲ. ಜಿಲ್ಲಾ ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಹೋದ್ರೆ ಶುದ್ಧವಾದ ಕುಡಿಯ ನೀರಿಲ್ಲ. ಕನಿಷ್ಠ ಶುದ್ಧ ನೀರು ಆರೋ ಪ್ಲಾಂಟ್ಗಳನ್ನ ಈ ಕೂಡಲೇ ತೆಗಿಬೇಕು. ಅಗತ್ಯ ಇರೋಷ್ಟು ಗ್ರೂಪ್ ಡಿ ಹುದ್ದೆಗಳು ಇವತ್ತು ಶೌಚಾಲಯ ಕ್ಲೀನಿಂಗ್ ಆಗ್ಲಿ, ಆಸ್ಪತ್ರೆ ಶುಚಿತ್ವಗೊಳಿಸೋದಾಗ್ಲಿ, ಏನು ಶೌಚಾಲಯ ಎಲ್ಲಾ ರೀತಿಯ ಒಂದು ಶುಚಿತ್ವ ಆರೋಗ್ಯ ವ್ಯವಸ್ಥೆ ಕಾಪಾಡ್ಬೇಕಂದ್ರೆ ಅಲ್ಲಿ ಡಿ ಗ್ರೂಪ್ ನೌಕರರು ಇರ್ಬೇಕು. ಅಲ್ಲಿ ಡಿ ಗ್ರೂಪ್ ನೌಕರಿಲ್ಲ, ಇಬ್ಬಿಬ್ಬರ ಮೂರ್ಮೂರ್ನ ತಗೊಂಡು ಎಲ್ಲಾ ಕೆಲಸಗಳು ಮಾಡಂತ ಒಂದು ಒತ್ತಡ ಇವತ್ತು ಡಿ ಗ್ರೂಪ್ ನೌಕರಿಗಿದೆ. ಹೆಚ್ಚಿನ ಮಟ್ಟದಲ್ಲಿ ಡಿ ಗ್ರೂಪ್ ನೌಕರನ್ನ ನೇಮಕಾತಿ ಮಾಡ್ಕೋಬೇಕು. ಜೊತೆಗೆ ಏನು ಆರೋಗ್ಯ ಸಿಬ್ಬಂದಿಗಳಿದ್ದಾರೆ ಅವ್ರನ್ನ ಇವತ್ತು ಹೆಚ್ಚೆಚ್ಚು ನೇಮಕಾತಿ ಮಾಡಿಕೊಂಡು ಇವತ್ತು ಎಲ್ಲ ಜನಗಳಿಗೆ ಆರೋಗ್ಯ ಸಿಗ್ಲಿಕ್ಕೆ ಇವತ್ತು ಸ್ಟಾಫ್ಗಳನ್ನ, ವೈದ್ಯರನ್ನ ಮತ್ತೆ ನರ್ಸ್ಗಳನ್ನ ಎಲ್ಲ ರೀತಿಯ ಆರೋಗ್ಯ ಸೇವೆ ಕೊಡ್ತಕ್ಕಂತ ಏನು ಹುದ್ದೆಗಳಿದೆ ಅವನ್ನೆಲ್ಲ ನೇಮಕಾತಿ ಮಾಡ್ಕೋಬೇಕಂತೀವಿ. ಜೊತೆಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಸ್ಟ್ರೆಚರ್ಗಳು, ಚೇರ್ಗಳು ವ್ಯವಸ್ಥೆ ಇಲ್ಲ. ಕೂತ್ಕೊಳ್ಳಕ್ಕೆ ಯಾರಾದ್ರೂ ಬ ಸುಸ್ತಾಗಿ ಬಂದು ಕೂತ್ಕೊಳ್ಳಕ್ಕೆ ಒಂದು ಚೇರ್ ವ್ಯವಸ್ಥೆ ಇಲ್ಲ. ಎಂ ಸಿ ಎಚ್ ಅಲ್ಲಿ ಮಹಿಳಾ ಮಕ್ಕಳ ಘಟಕ ಆ ಕಡೆ ಏನು ಇದೆ, ಅಲ್ಲಿ ಕೂಡ ಇವತ್ತು ಒಂದು ಕೂತ್ಕೊಳ್ಳಕ್ ಚೇರ್ ಇಲ್ಲ. ಎಂತ ವ್ಯವಸ್ಥೆ ಇದು? ಆರೋಗ್ಯ ವ್ಯವಸ್ಥೆ ಇವತ್ತು ಎಷ್ಟು ಹಾಳಾಗಿದೆ. ಇದನ್ನು ಸರಿಪಡಿಸಬೇಕಾಗಿರ್ತಕ್ಕಂಥ ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ. ಹೋರಾಟದಲ್ಲಿ ಜನಗಳು ಭಾಗಿಯಾಗಬೇಕು. ದಯವಿಟ್ಟು ಜನಗಳು ಜಿಲ್ಲಾ ಮಟ್ಟದ ಮೂರನೇ ತಾರೀಕು ಫೆಬ್ರವರಿ.